Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಮೊದಲು ವೀಡಿಯೋದಲ್ಲಿ ಇದನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು, ಮಷಿನ್ ವರ್ಕ್ ಬ್ಲೌಸ್ಗಳನ್ನ ಮತ್ತು ಅದರ ಡಿಸೈನ್ಗಳನ್ನ ತೋರಿಸಿದೆ. ಇವತ್ತು ಅದನ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ಅಳತೆ ಬ್ಲೌಸ್ ಇಟ್ಟು ಮಷಿನ್ ವರ್ಕ್ ಬ್ಲೌಸ್ಗಳನ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸಿದ್ದೀನಿ. ಫಸ್ಟ್ ಆ ವಿಡಿಯೋನ ನೋಡಿ, ಕಂಟಿನ್ಯೂ ವಿಡಿಯೋ ಆಗಿರುತ್ತೆ ಇದು. ಇವಾಗ ಉಕ್ಸ್ಪಟ್ಟಿ ಕಡೆಯಿಂದ ಅಳತೆ ತಗೋಬೇಕು. ಉಕ್ಸ್ಪಟ್ಟಿ ಕಡೆಯಿಂದ ಆರ್ಮಲ್ ಜಾಯಿಂಟ್ವರೆಗೂ 9 ಇಂಚ್ ಬರ್ತಾಯಿದೆ. ಹಾಗಾಗಿ ಇದು 36 ಎದೆ ಸುತ್ತಳತೆಯ ಬ್ಲೌಸ್ ಆಗಿರುತ್ತೆ. ಫಸ್ಟು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡೋದಕ್ಕೋಸ್ಕರ ಇಲ್ಲಿ 2 ಮತ್ತು 3 ಬ್ಲೌಸ್ ಇದೆ, ಸಾರಿ 2 ಬ್ಲೌಸ್ ಇದೆ. 2 ಬ್ಲೌಸ್ನು ಕೂಡ ಮಷಿನ್ ವರ್ಕು ಮತ್ತು ಒಬ್ಬರದೇ ಬ್ಲೌಸ್ ಆಗಿರೋದ್ರಿಂದ 2 ಬ್ಲೌಸ್ನು ಕೂಡ ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಲೆಂತ್ನ ನೋಡ್ಕೋಬೇಕಾಗುತ್ತೆ ಎಷ್ಟಿರುತ್ತೆ ಅಳತೆ ಬ್ಲೌಸಲ್ಲಿ ಅಂತ. ಈ ರೀತಿ ಇಟ್ಕೊಂಡು ನೋಡಿ 14.5 ಬರ್ತಾಯಿದೆ. ನಾವು 14.5ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚ್ ಜಾಯಿಂಟ್ಗೋಸ್ಕರ ಒಂದು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಇಟ್ಕೊಂಡು ಮಧ್ಯೆ ಫೋಲ್ಡಿಂಗ್ ಮಾಡಿ. ಇದು 36 ಎದೆ ಸುತ್ತಳತೆ ಬ್ಲೌಸ್ ಆಗಿರೋದ್ರಿಂದ ನಾನು ನೆಕ್ ವಿಡ್ತ್ ಮತ್ತು ಭುಜನ 6 ಇಂಚನ್ನ ತಗೋತಾ ಇದ್ದೀನಿ. ಬೇಕಾದರೆ ಒಂದ್ಸಲ ಈ ರೀತಿ ನೀವು ವರ್ಕ್ ಮಾಡಿರೋದ್ರಲ್ಲಿ ಕೂಡ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ಅದೇ ರೀತಿ ನೀವು ಮೆಜರ್ಮೆಂಟಲ್ಲಿ ಕೂಡ ಇಟ್ಕೋಬೋದು. ಇಲ್ಲ ಅಂತಂದರೆ ಈ ರೀತಿ 6 ಇಂಚ್ಗೆ ಇಟ್ಕೋತಾ ಇದ್ದೀನಿ. 3.2ಗೆ ಅಥವಾ 3.25ವರೆಗೂ ಕೂಡ ನೀವು ಭುಜನ ನೆಕ್ ವಿಡ್ತ್ನ ಮಾರ್ಕ್ ಮಾಡ್ಕೋಬೋದು. ನೆಕ್ ವಿಡ್ತ್ ಬಂದು 2.5 ಇಟ್ಟಿದ್ದೀನಿ. ಇವಾಗ ಆರ್ಮಲ್ ಕೂಡ ಅಷ್ಟೇ 6 ಇಂಚ್ಗೆ ಮಾರ್ಕ್ ಮಾಡಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ 1 ಇಂಚು ಮತ್ತು ಫ್ರಂಟ್ ಪಾರ್ಟಲ್ಲಿ ಇದನ್ನು ಪೂರ್ತಿ ವೀಡಿಯೋಸ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನು ಕೂಡ ವಾಚ್ ಮಾಡ್ಬೋದು. 36 ಎದೆ ಸುತ್ತಳತೆ ಹಾಗೆ 38 ಎದೆ ಸುತ್ತಳತೆ ಎಲ್ಲ ಬ್ಲೌಸ್ಗಳನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ವಾಚ್ ಮಾಡಿದ್ರೆ ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ. ಈಗ ಫ್ರಂಟ್ ಡೀಪ್ ಬಂದು 7 ಇಂಚಸ್ ಇದೆ, ಹಾಗಾಗಿ 7 ಇಂಚಸ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಬ್ರಾಡ್ ಬಂದು ನಾನು 2.75 ಇಂಚ್ಗೆ ಇಡ್ತಾಯಿದ್ದೀನಿ. 2.25 ಇಂಚು ನೆಕ್ ವಿಡ್ತ್ ಇಟ್ಟಿರೋದ್ರಿಂದ ಬ್ರಾಡ್ ಬಂದು 2.75 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೆ ಎಷ್ಟಿರುತ್ತೆ ಅನ್ನೋದನ್ನು ಅಳತೆ ಮಾಡ್ಕೋಬೇಕು. ಅದಕ್ಕಿಂತ 1 ಇಂಚು ಎಕ್ಸ್ಟ್ರಾನೇ ಆ್ಯಡ್ ಮಾಡಬೇಕಾಗುತ್ತೆ, ಯಾಕಂದರೆ ಭುಜದ ಹತ್ರನೂ ಜಾಯಿಂಟ್ ಹೋಗುತ್ತೆ ಮತ್ತು ಪಟ್ಟಿ ಪೀಸ್ಗೂ ಕೂಡ ಜಾಯಿಂಟ್ ಹೋಗುತ್ತೆ. ಹಾಗಾಗಿ ನಾನು 1 ಇಂಚ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಕ್ಸ್ಪಟ್ಟಿ ಕಡೆನೂ ಅಷ್ಟೇ, ಉಕ್ಸ್ಪಟ್ಟಿಯಿಂದ ಪಟ್ಟಿ ಪೀಸ್ಗೆ ಎಷ್ಟಿದೆ ಅಷ್ಟನ್ನೇ ನಾವು ನೋಡಿ ಆ್ಯಡ್ ಮಾಡಿ ಇವಾಗ ಅದನ್ನು ಕಟಿಂಗ್ ಮಾಡಿ ತೆಗಿತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ, ಫಸ್ಟು 2 4 ಲೇಯರ್ನ ಇಟ್ಕೊಂಡು ಈ ರೀತಿ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೋಬೇಕು 1 ಇಂಚ್ವರೆಗೂ. ಇವಾಗ ಫ್ರಂಟ್ ಪಾರ್ಟ್ ಮಾತ್ರ ಇಟ್ಕೊಂಡು ನೀವು ಶೇಪ್ ಅನ್ನೋದನ್ನು ತೆಗೆದು ಫ್ರಂಟ್ ಪಾರ್ಟನ್ನು ಕೂಡ ಅಷ್ಟೇ ಹಾಫ್ ಇಂಚ್ಗೆ ಇಟ್ಕೊಂಡು ಈ ರೀತಿ ಫ್ರಂಟ್ ಪಾರ್ಟಲ್ಲಿ ಇವಾಗ ಫ್ರಂಟ್ ಶೇಪ್ನ ನೀವು ಕಟ್ ಮಾಡ್ಕೋಬೇಕು.
ಎರಡು ಮಾತ್ರ ತಗೊಂಡು ನೀವು ಈ ರೀತಿ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ನಿಧಾನವಾಗಿ ಮತ್ತು ನೀಟಾಗಿ ಎಕ್ಸ್ಪ್ಲೈನ್ ಆಗೋ ಥರ ನಾನು ಬೇರೆ ವೀಡಿಯೋಸ್ನಲ್ಲಿ ಹೇಳಿದ್ದೀನಿ, ಅದಕ್ಕೋಸ್ಕರ ಆ ವಿಡಿಯೋನೂ ಕೂಡ ವಾಚ್ ಮಾಡಿ. ಇದು ಮಿಷಿನ್ ವರ್ಕ್ ಆಗಿರೋದ್ರಿಂದ ಮೆಷಿನ್ ವರ್ಕ್ ಬ್ಲೌಸ್ನ ಕಟಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನು ಇದರಲ್ಲಿ ತೋರಿಸೋದಕ್ಕೋಸ್ಕರ ನಾನು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ. ಇವಾಗ ಬ್ಯಾಕಲ್ಲಿ ಯಾವುದೇ ರೀತಿ ನಾನು ಕಟಿಂಗ್ನ ಮಾಡ್ತಾಯಿಲ್ಲ, ಯಾಕಂದರೆ ವರ್ಕಲ್ಲಿ ಯಾವ ರೀತಿ ಶೇಪ್ ಅನ್ನೋದನ್ನು ಕಟ್ ಮಾಡಿರ್ತಾರೆ, ನಾವು ಅದೇ ರೀತಿ ಶೇಪಲ್ಲಿ ನೋಡಿ ಹಾಗೇ ಒಂದು ಮಾರ್ಕ್ನ ಮಾಡ್ಕೋತೀನಿ ಅಷ್ಟೇ. ಡೀಪ್ನ ನೋಡಿ ಹಾಗೇ ಒಂದು ಮಾರ್ಕ್ನ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಕಟಿಂಗ್ ನಾರ್ಮಲಾಗಿ ಯಾವ ರೀತಿ ಎಲ್ಲ ಬ್ಲೌಸ್ಗಳನ್ನು ಕೂಡ ಸ್ಲೀವ್ಸ್ ಕಟಿಂಗ್ನ ಮಾಡ್ತಾಯಿದ್ದೀನಿ, ಅದೇ ರೀತಿ ಇದ್ಲೂ ಕೂಡ ಅಷ್ಟೇ ಸೇಮ್ ಅದೇ ರೀತಿ ಸ್ಲೀವ್ಸ್ ಕಟಿಂಗ್ ಅನ್ನೋದನ್ನು ಮಾಡ್ತೀನಿ. ಇವಾಗ ಎರಡು ಲೈನಿಂಗ್ಗಳನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು 4 ಫೋಲ್ಡ್ನ ಮಾಡಿ, 4 ಫೋಲ್ಡ್ ಮಾಡಿಕೊಂಡು ಫಸ್ಟ್ ಎರ್ಜಸ್ನ ಕಟ್ ಮಾಡ್ಕೋಬೇಕು ಸಮನಾಗಿ. ಎರ್ಜಸ್ನ ಸಮನಾಗಿ ಕಟ್ ಮಾಡ್ಕೊಂಡಾದಮೇಲೆ ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡ್ಕೋಬೇಕು. ಇದು ಬಂದು 10.5 ಇಂಚಸ್ ಇದೆ, ಸ್ಲೀವ್ಸ್ ಲೆಂತ್ ಬಂದು 10.5 ಇಂಚ್ ಇದೆ. ಹಾಗಾಗಿ ನಾನು 10.5 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 10.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. 3.5 ಇಂಚ್ಗೆ ನಾನು ಡೌನಿಂಗ್ ಅನ್ನೋದನ್ನು 3.5 ಇಂಚ್ಗೆ ತೆಗಿತಾ ಇದ್ದೀನಿ. ಇವಾಗ 1.5 ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ತೆಗಿಬೇಡಿ. ಇವಾಗ ನೋಡಿ ನೋಡಿಕೊಂಡು ಆರ್ಮೋಲ್ ಹತ್ರ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಸ್ಲೀವ್ಸಲ್ಲೂ ಕೂಡ ಮುಂಭಾಗದ ಸ್ಲೀವ್ಸ್ ಕೂಡ ಅದನ್ನು ಕೂಡ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಜಾಯಿಂಟ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ಅಷ್ಟೇ 1.5 ಅಥವಾ 2 ಇಂಚ್ವರೆಗೂ ನೀವು ಬಿಟ್ಕೊಂಡು ಕಟ್ ಮಾಡಿ ಸೀಮಿಂಗ್ ಅಲೈಸ್ಗೋಸ್ಕರ ಬಿಟ್ಕೊಂಡು ಕಟ್ ಮಾಡ್ಕೋಬೋದು. ಇವಾಗ ನೋಡಿ ಲೈನಿಂಗ್ ಅನ್ನೋದನ್ನು ಕಟಿಂಗ್ ಮಾಡಾಯಿತು. ಇವಾಗ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡೋದು. ಇವಾಗ ನೋಡಿ ಇದನ್ನು ಪಟ್ಟಿ ಪೀಸ್ನು ಕೂಡ ಕಟ್ ಮಾಡ್ಕೊಳ್ತೀನಿ. ಪಟ್ಟಿ ಪೀಸ್ನು ಅಷ್ಟೇ ಫಸ್ಟು 4 ಇಂಚು ಮತ್ತು ಮಧ್ಯ 3 ಇಂಚು, ಇದು ಎರಡು ಬ್ಲೌಸ್ಗಳನ್ನೂ ಕೂಡ ಕಟ್ ಮಾಡ್ತಾಯಿದ್ದೀನಿ ಒಟ್ಟಿಗೆ. 3 ಇಂಚು 3 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಇದನ್ನು ಕೂಡ ಸಪ್ರೇಟ್ ವೀಡಿಯೋನ ತೋರಿಸಿದ್ದೀನಿ, ಆ ವೀಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ ಬ್ಲೌಸ್ನ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ವರ್ಕ್ ಮಾಡಿರೋದು ಇನ್ನೊಂದು ವರ್ಕ್ ಮಾಡಿರೋದ್ರ ಮೇಲ್ಗಡೆನೆ ಬರಬೇಕು. ಇದು ಸ್ಲೀವ್ಸ್ನ ಈ ರೀತಿ ವರ್ಕ್ ಮಾಡಿರೋದ್ರ ಮೇಲ್ಗಡೆನೆ ಬರಬೇಕು. ಆ ರೀತಿಯೇ ಇಟ್ಕೊಂಡು ನೀವು ಈ ರೀತಿ ಎಕ್ಸ್ಟ್ರಾ ಬಟ್ಟೆನ ಆ ಕಡೆ ಈ ಕಡೆ ಬೇಕಾದರೆ ಅಟ್ಯಾಚ್ ಮಾಡ್ಬೋದು. ನಾವು ಎಕ್ಸ್ಟ್ರಾ ಎಟಗಲಿಲ್ಲ ಅಂತಂದರೆ ಅಟ್ಯಾಚ್ ಮಾಡ್ಬೋದು. ಬಟ್ ಡಿಸೈನ್ ಅದೊಂದು ಒಂದೇ ಸಮ ಬರಬೇಕು. ಒಂದೇ ಸಮ ಇಟ್ಕೊಂಡು ಸ್ಲೀವ್ಸ್ನ ಮಧ್ಯಭಾಗಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಸ್ಲೀವ್ಸ್ನಲ್ಲಿ ಲೈನಿಂಗಲ್ಲೂ ಕೂಡ ಅದನ್ನು ಕೂಡ ಈ ರೀತಿ ಮಧ್ಯಭಾಗಕ್ಕೆ ಇಟ್ಕೋಬೇಕು. ನೋಡಿ ಅಲ್ಲಿ ಫೋಲ್ಡಿಂಗು ಮಾರ್ಕ್ ಕಾಣಿಸ್ತಾ ಇದೆ ಅಲ್ವಾ, ನೋಡಿ ಆ ರೀತಿ ಮಧ್ಯಕ್ಕೆ ಇಟ್ಕೊಂಡು ಎಕ್ಸ್ಟ್ರಾ ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ನೀವು ಸ್ಟಿಚಿಂಗ್ ಮಾಡುವಾಗ ಬಿಗಿನರ್ಸ್ ಆಗಿದ್ರೆ ಸ್ವಲ್ಪ ಬಟ್ಟೆ ಆ ಕಡೆ ಈ ಕಡೆ ಹೋಗ್ಬೋದು, ಹಾಗಾಗಿ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ನಿಮಗೇ ಉಪಯೋಗ ಆಗುತ್ತೆ. ಇವಾಗ ನೋಡಿ, ಸ್ಲೀವ್ಸ್ ಕಟಿಂಗ್ ಆಯಿತು. ಇದನ್ನು ಫಸ್ಟ್ ಲೈನಿಂಗ್ ಕಟ್ ಮಾಡಿ ಆಮೇಲೆ ಫಸ್ಟ್ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಿ ಆಮೇಲೆ ಕೂಡ ಲೈನಿಂಗ್ ಕಟ್ ಮಾಡ್ಬೋದು. ಆ ರೀತಿ ಮಾಡೋದು ತುಂಬಾ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಲೈನಿಂಗ್ನ ಕಟ್ ಮಾಡಿ ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಇದು ಅಂತಂದರೆ ಸ್ವಲ್ಪ ಕಟಿಂಗ್ ಮಾಡಿದ್ರೆ ನಮಗೆ ನೆಕ್ ವಿಡ್ತ್ಗೆ ಎಷ್ಟು ಬೇಕೋ ಅಷ್ಟಕ್ಕೇ ನಾವು ಜಾಯಿಂಟ್ ಮಾಡ್ಕೋಬೋದು. ಇವಾಗ ಬ್ಯಾಕ್ ಪಾರ್ಟ್ನ ಲೈನಿಂಗ್ನ ಈ ರೀತಿ ನೀಟಾಗಿ ಮಧ್ಯೆ ಫೋಲ್ಡ್ ಮಾಡಿಡಿ. ಮಧ್ಯೆ ಫೋಲ್ಡಿಂಗ್ ಯಾವ ಕಡೆ ಇದೆ ಅದೇ ಕಡೆನೇ ಇಟ್ಕೊಂಡು ನೀವು ನೆಕ್ ವಿಡ್ತ್ ಕರೆಕ್ಟಾಗಿ ಬರಬೇಕು. ನಾವು ಕಟಿಂಗ್ ಇದೆಯಲ್ಲ ಅಲ್ಲಿಗೆ ಅವ್ರು ವರ್ಕ್ ಮಾಡಿದ್ರೆ ನೆಕ್ ವಿಡ್ತ್ ಬರಬೇಕು. ಆ ರೀತಿ ಇಟ್ಕೊಂಡು ಒಂದು ಗುಂಡು ಪಿನ್ ಹಾಕೋಬೇಕಾಗುತ್ತೆ. ಗುಂಡು ಪಿನ್ ಹಾಕೊಳ್ಳೋದ್ರಿಂದ ಬಟ್ಟೆ ಆ ಕಡೆ ಈ ಕಡೆ ಹೋಗೋದಿಲ್ಲ. ಆವಾಗ ನೀವು ಪರ್ಫೆಕ್ಟಾಗಿ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ನೀವು ಯಾವುದೇ ಬ್ಲೌಸ್ ಕಟಿಂಗ್ ಮಾಡಿದ್ರು ಅಷ್ಟೇ, ಬಿಗಿನರ್ಸ್ ಆಗಿದ್ದರೆ ಈ ರೀತಿ ಗುಂಡು ಪಿನ್ಗಳನ್ನ ಹಾಕೊಳ್ಳಿ. ಆವಾಗ ನೀವು ಯಾವುದೇ ನೆಕ್ ಡಿಸೈನ್ ಮಾಡಿದ್ರು ಕೂಡ ಅಷ್ಟೇ ಬಟ್ಟೆ ಆ ಕಡೆ ಈ ಕಡೆ ಅನ್ನೋದು ಹೋಗೋದಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ಕಡೆಯೂ ಕೂಡ ಗುಂಡು ಪಿನ್ ಹಾಕ್ತಾಯಿದ್ದೀನಿ. ಯಾಕಂದರೆ ಶೇಪ್ ನೀಟಾಗಿ ನಾವು ಅಲ್ಲಿ ವರ್ಕ್ ಯಾವ ರೀತಿ ಮಾಡಿದ್ದಾರೆ ಅದೇ ರೀತಿ ಶೇಪಲ್ಲಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದು ಬಿಡೋದು ಅಷ್ಟೇ. ನೀವು ಎಕ್ಸ್ಟ್ರಾ ಬಟ್ಟೆನೇ ಬಿಟ್ಟು ಕಟಿಂಗ್ ಮಾಡುವಾಗಲೇ ಎಕ್ಸ್ಟ್ರಾ ಬಟ್ಟೆನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ನೀವು ಸ್ಟಿಚಿಂಗ್ ಆದಮೇಲೆ ಅದನ್ನು ಕಟಿಂಗ್ ಮಾಡಿ ತೆಗಿಬೋದು. ಇವಾಗ ನೋಡಿ, ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ಇವಾಗ ಫ್ರಂಟ್ ಪಾರ್ಟಲ್ಲೂ ಅಷ್ಟೇ. ಫ್ರಂಟ್ ಪಾರ್ಟಲ್ಲಿ ಅವ್ರದ್ದು ನೆಕ್ ಡಿಸೈನ್ ಸ್ವಲ್ಪ ಜಾಸ್ತಿನೇ ಮಾಡಿರ್ತಾರೆ, ನಾವು ಕೊಟ್ಟಿರೋದ್ಕಿಂತ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾನೇ ಮಾಡಿರ್ತಾರೆ. ಹಾಗಾಗಿ ನಾವು ಆಲ್ರೆಡಿ ಕಟ್ಟಿಂಗ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನೇ ಮೇಲ್ಗಡೆ ಇಟ್ಟು ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾ ಇದ್ದರೂ ಏನೂ ಆಗೋಲ್ಲ. ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ಅಲ್ಲೇ ನೀವು ಸ್ಟಿಚ್ ಮಾಡಿಕೊಂಡ್ರೆ ಸ್ವಲ್ಪ ಬ್ರಾಡ್ ಬರುತ್ತೆ ಅಷ್ಟೇ, ಇನ್ನು ಯಾವುದೇ ರೀತಿ ಚೇಂಜಸ್ ಅನ್ನೋದು ಇರೋದಿಲ್ಲ. ಇವಾಗ ಇದನ್ನು ಕೂಡ ಅಷ್ಟೇ ಎಕ್ಸ್ಟ್ರಾ ಬಟ್ಟೆನೇ ಇಟ್ಟು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಏನಾದರೂ ಬಿಗಿನರ್ಸ್ಗೆ ಸ್ವಲ್ಪ ಆ ಕಡೆ ಈ ಕಡೆ ಹೋಯ್ತು ಅಂತಂದರೆ ನಿಮಗೆ ಬ್ಲೌಸೇ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ನೀವು ಕಟಿಂಗ್ ಮಾಡುವಾಗಲೇ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಅಷ್ಟೇ, ಅದು ಯಾವ ಕಡೆ ಇತ್ತು ಉಕ್ಸ್ಪಟ್ಟಿ ಕಡೆ, ಇದನ್ನು ಕಾಜಾಪಟ್ಟಿ ಕಡೆ ತಿರುಗಿಸಿ ನೀವು ಸ್ಟಿಚ್ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇವಾಗ ಪಟ್ಟಿ ಪೀಸ್ನು ಅಷ್ಟೇ ಮಧ್ಯೆ ಫೋಲ್ಡಿಂಗ್ ಮಾಡಿ ಪಟ್ಟಿ ಪೀಸ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ನೀವು 3 ಅಥವಾ 4 ಬ್ಲೌಸು ಮಷಿನ್ ವರ್ಕ್ ಬ್ಲೌಸೇ ಆಗಿದ್ದು ಸೇಮ್ ಡಿಸೈನ್ ಬೋಟ್ ನೆಕ್ ಅಲ್ಲದೆ ಸೇಮ್ ಡಿಸೈನ್ ಆಗಿದ್ದರೆ ನೀವು ಇದೇ ಮೆಥಡಲ್ಲಿ 3-4 ಬ್ಲೌಸ್ನು ಕೂಡ ಒಟ್ಟಿಗೆ ಇಟ್ಟು ನೀವು ಕಟ್ ಮಾಡ್ಕೋಬೋದು. ಅಕಸ್ಮಾತ್ ಬೋಟ್ ನೆಕ್ ಏನಾದರೂ ಆಗಿದ್ದರೆ ನಿಮಗೆ ಈ ಮೆಥಡಲ್ಲಿ ಕಟ್ ಮಾಡೋದಕ್ಕಾಗೋದಿಲ್ಲ, ಯಾಕಂದರೆ ಬೋಟ್ ನೆಕ್ ಮೆಸರ್ಮೆಂಟೇ ಬೇರೆ ಇರುತ್ತೆ. ಹಾಗಾಗಿ ಇವಾಗ ನೋಡಿ, ಇದನ್ನು ಪೂರ್ತಿ ಕಟ್ಟಾಯಿತು. ಇನ್ನೊಂದು ಬ್ಲೌಸು ಕೂಡ ಇದೇ ರೀತಿ ಸೇಮ್ ಕಟ್ ಮಾಡ್ಕೋತೀನಿ.
ವಿಡಿಯೋ ನೋಡಿ, ವಿಡಿಯೋನ ಸ್ವಲ್ಪನಾದರೂ ನಿಮಗೆ ಹೆಲ್ಪ್ ಆಯಿತು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಕೊನೆಯಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡೋದು ಮರಿಬೇಡಿ. Thank you for watching.